ಮಾರ್ಕೆಟಲ್ಲಿ ನಮ್ಗೆ ಥರಾವರಿಯಾದ ಮಾಯ್ಶ್ಚರೈಸರ್ ಸಿಗುತ್ತೆ, ಲಿಪ್ ಬಾಮ್ ಸಿಗುತ್ತೆ, ಫೇಶಿಯಲ್ ಕಿಟ್ಸ್ಗಳು ಸಿಗುತ್ತೆ ಅಲ್ವಾ? ಫ್ರೂಟ್ ಫೇಶಿಯಲ್ ಕಿಟ್ ಅಂತ ಹೇಳಿರ್ತಾರೆ, ಬಟ್ ಅಲ್ಲಿ ಯಾವ ಫ್ರೂಟ್ ಇದೆ ಅಂತ ನಮಗೆ ಅರ್ಥ ಆಗಲ್ಲ. ಬೀಟ್ರೂಟ್ ಅಂದಿರ್ತಾರೆ, ಯಥೇಚ್ಛವಾಗಿ ಬೀಟ್ರೂಟ್ ಕಲರ್ ಬರಬೇಕು ಅಂತ ಕಲರ್ ಹಾಕಿರ್ತಾರೆ ಬೀಟ್ರೂಟ್ ಫೇಶಿಯಲ್ ಅಂದಾಗ. ಕ್ಯಾರೆಟ್ ಫೇಶಿಯಲ್ ಅಂದರೆ ಕ್ಯಾರೆಟ್ ಇದು. ಸೊ ಈಗೆಲ್ಲ ಕೆಮಿಕಲ್ ಬೇಸ್ಡ್ ಕಲರ್ಸ್ ಈಸಿಯಲ್ಲೇ ಅವೈಲಬಲ್ ಇದೆ ನಮಗೆ. ಆ ನಿಟ್ಟಿನಲ್ಲಿ ವಿತೌಟ್ ಕೆಮಿಕಲ್ ಯಾವ ರೀತಿ ಲಿಪ್ ಬಾಮ್ ಮಾಡ್ಬೋದು, ಒಂದೇ ಒಂದು ವಸ್ತುವಿಂದ lip balm, facial, moisturising cream, massaging cream ಎಲ್ಲ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಈಗ ಹೆಂಗೋ ನಮಗೆ ವಿಂಟರ್ ಸ್ಟಾರ್ಟ್ ಆಗ್ತಿದೆ, ಥಂಡಿ ಶುರುವಾಗಿದೆ ಬೆಂಗಳೂರಲ್ಲಿ. ಆ ನಿಟ್ಟಿನಲ್ಲಿ ಹೋಮ್ ಮೇಡ್ ಎಲ್ಲ ಮಾಡೋಣ ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನೀವು ಮಾಡಬೇಕಾಗಿರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಕ್ಕೆ ಮುಂಚೆ ನಿಮ್ಮ ಮನೇಲೇ ಇದನ್ನು ಟ್ರೈ ಮಾಡಬೇಕು ಅಂತ ಹೇಳ್ತಾ, ಪ್ರೀ ಪ್ರಿಪ್ರೇಷನ್ ಯಾವ ರೀತಿ ಇದೆ, ಮೂರು ವಸ್ತು ಎಲ್ಲ ಮೂರು ನಿಮ್ಮ ಮನೇಲಿ ಅವೈಲಬಲ್ ಇರೋದು. ಆಮೇಲೆ ಆ ಮೂರು ವಸ್ತು ನೋಡಿದ ತಕ್ಷಣ ನೀವೇ ಹೇಳ್ಬಿಡ್ತೀರಾ, ಹೇಮ ಇದು ಇದಕ್ಕಲ್ವಾ ಯೂಸ್ ಮಾಡೋದು, ಇದು ಪಿಗ್ಮೆಂಟೇಷನ್ಗಲ್ವಾ, ಇದು ಸ್ಕಿನ್ ವೈಟ್ನಿಂಗ್ ಅಲ್ವಾ, ಇದು ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ಗಲ್ವಾ ಅಂತ ಹೇಳ್ತೀರಾ. ಓಕೆ, ಬನ್ನಿ ಇವತ್ತಿನ ವೀಡಿಯೋ.
ದಾಳಿಂಬೆ ಹಣ್ಣಲ್ಲಿ ನಮಗೆ ಯಥೇಚ್ಛವಾಗಿ high content of antioxidant ಮತ್ತು ವಿಟಮಿನ್ ಸಿ ಇದೆ. ಅದರಿಂದ ಏನು ಲಾಭ ಅಂದರೆ ಸ್ಕಿನ್ ಬ್ರೈಟಿಂಗು ಮತ್ತು ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ. ಓಕೆ, ಇದ್ರ ಜೊತೆಗೆ ನಾನು ಕ್ಯಾರೆಟ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. Rich in beta carotene, carrot ಅಂದರೆ which converts to vitamin A, ಅಂದರೆ ನಮ್ಮ ಸೆಲ್ಲು ಒಂದೊಂದು ಸೆಲ್ನು ಆ್ಯಕ್ಟಿವೇಟ್ ಮಾಡುತ್ತೆ ಮತ್ತು ರೀಜನ್ರೇಟ್ ಮಾಡುತ್ತೆ. ಬೀಟ್ರೂಟಲ್ಲಿ ನಮಗೆ ವಿಟಮಿನ್ ಸಿ ಕಂಟೆಂಟ್ ಯಥೇಚ್ಛವಾಗಿದೆ, ತುಂಬ ಜಾಸ್ತಿ ಇದೆ. ಸೊ ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ, ಒಂದೊಂದು ಸೆಲ್ ಆ್ಯಕ್ಟಿವ್ ಆಗೋದ್ರ ಜೊತೆಗೆ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಹೋಗಲಾಡಿಸುತ್ತೆ. ಓಕೆ, ಇದು ನಾನು ಹೇಳ್ತಾ ಇಲ್ಲ, ಇದು ಪ್ರೂವನ್. ಇಲ್ಲಿ ನಾನು ಕಮ್ಮಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ನೀವು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಳ್ಬೋದು. ಇಲ್ಲಿ ಸ್ಕಿನ್ ವೈಟ್ನಿಂಗ್ ಜೊತೆ ನಿಮ್ಮ ಪಿಗ್ಮೆಂಟೇಷನು ಮಾಯ ಆಗುತ್ತೆ. ಆರ್ಗ್ಯಾನಿಕ್ಕಾಗಿ ನಾನು ಮಾಡ್ತಿರೋದು ಇವತ್ತಿನ ವೀಡಿಯೋಲಿ ಲಿಪ್ ಬಾಮ್ ಶೇರ್ ಮಾಡ್ತಾಯಿದ್ದೀನಿ. ಇದು ಲಿಪ್ ಬಾಮ್ನ ಯೂಶ್ವಲಿ ಕೆಲವ್ರಿಗೆ ಲಿಪ್ಸ್ಟಿಕ್ ಹಾಕಿ ರೂಢಿ ಇರಲ್ಲ, ಅಂಥವ್ರು ಲಿಪ್ ಬಾಮ್ ಹಾಕ್ಕೊಳ್ಳಿ. ನೀವೇ ಅಂತೀರಾ, ಹೇಮಾ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬಂದಿದೆಯಾ ಲಿಪ್ ಬಾಮು ಅಂತ. ನೋ ಕೆಮಿಕಲ್ಸ್, ಝೀರೋ ಕೆಮಿಕಲ್ಸ್ ಅಂತ ಹೇಳ್ತೀನಿ. ನೋಡಿ, ಅಲ್ಲೊಂದು ಸ್ಕ್ರಬ್ ತೊಗೊಂಡೆ, ಇಲ್ಲಿ ಆ ಜ್ಯೂಸ್ಗೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಸಾಜಿಂಗ್ ಕ್ರೀಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಿದ್ದೀನಿ, ಈ ಮಸಾಜಿಂಗ್ ಕ್ರೀಮ್ನ ನೀವು ಜಾಸ್ತಿ ಮಾಡಿ ಮಾಯಿಶ್ಚರೈಸರ್ ಆಗಿ ಯೂಸ್ ಮಾಡ್ಬೋದು ದಿನದಲ್ಲಿ ಎನಿ ಟೈಮ್, ಎನಿ ಟೈಮ್. ಯಾಕೆ ಗೊತ್ತಾ, ಪಿಗ್ಮೆಂಟೇಷನ್ ಅವ್ರಿಗೆ ನಾನು ಸ್ಪೆಷಲ್ಲಾಗಿ ಇದನ್ನು ಮಾಡಿದ್ದೀನಿ. ಸುಮಾರು ಇವಾಗ ಪಿಗ್ಮೆಂಟೇಷನ್ ನೀವು ಟ್ರೀಟ್ಮೆಂಟ್ ತೊಗೊಳ್ತಿದ್ದೀರಾ, ಮುಲತಿ ನಲ್ಪಮ ಎಲ್ಲ ಹಾಕ್ಕೊಳ್ತಿದ್ದೀರಾ, ಬೇರೆ ಹೊರಗಡೆ ಮಾಯಿಶ್ಚರೈಸರ್ ತೊಗೊಂಡಾಗ ನಿಮಗೆ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಕೆಮಿಕಲ್ಸ್ ಈ ಒಂದು ಎರಡು ಪರ್ಸೆಂಟ್ ಆದರೂ ಇರುತ್ತಲ್ಲ ಪ್ರಿಸರ್ವೇಟಿವು, ಅಂಥವ್ರಿಗೆ ಹೇಳಿ ಮಾಡಿಸಿದ ಮಾಯಿಶ್ಚರೈಸರ್, ಅಂಥವ್ರಿಗೆ ಹೇಳಿ ಮಾಡಿಸಿದ ಲಿಪ್ ಬಾಮ್, ಅಂಥವ್ರಿಗೆ ಹೇಳಿ ಮಾಡಿಸಿದ ಸ್ಕ್ರಬ್. ಓಕೆ, ನಮ್ಮ ಜೆಲ್ ರೆಡಿ ಆಯಿತು, ಅಂದರೆ ಮಾಯಿಶ್ಚರೈಸರ್ ಇದು. ಇದನ್ನು ಹಾಕಿ ತೋರಿಸ್ತೀನಿ ಕೈಯಲ್ಲಿ, ಡಿಫ್ರೆನ್ಸಸ್ ನಿಮ್ಗೆ ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೆ. ನೀವು ಬೇಕಿದ್ದರೆ ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಆ್ಯಡ್ ಮಾಡ್ಕೊಳ್ಳಿ, ನಾನು ಆ್ಯಡ್ ಮಾಡಿಲ್ಲ, ನಸಟಿ ಇಲ್ಲ ಅನಿಸ್ತು ನನಗೆ, ಆಯಿತಾ. ಆಮೇಲೆ ಅದನ್ನು ರುಬ್ಬಬೇಕಾದ್ರೆ ದಯವಿಟ್ಟು ಒಂದು ತೊಟ್ಟು ನೀರು ಹಾಕಬಾರ್ದು, ಡ್ರೈ ಆಗೇ ಇರಬೇಕು. ನೋಡಿ ಡಿಫ್ರೆನ್ಸು ಇಮ್ಮಿಡಿಯೇಟಾಗಿ ಗ್ಲೋ ಶೈನಿಂಗ್ ನೋಡಿ.
ಸೊ ಲಿಪ್ ಬಾಮು ಇದರಲ್ಲೇ ಮಾಡ್ತೀನಿ, ಲಿಪ್ಸ್ಟಿಕ್ಕೇ ಬೇಡ, ಡೈರೆಕ್ಟಾಗಿ ಲಿಪ್ ಬಾಮ್ನ ಯೂಸ್ ಮಾಡ್ಬೋದು. ಆ ಸ್ಕ್ರಬ್ನ ನೀವು ಯಾವಾಗ ಬೇಕಾದರೂ ಫೇಸಲ್ಲಿ ಮಸಾಜ್ ಮಾಡ್ಬೋದು. ಓಕೆ, ಇವಾಗ ಮಸಾಜಿಂಗ್ ಮಾಯ್ಶ್ಚರೈಸರ್ ರೆಡಿ ಆಯಿತು ನೋಡಿದ್ರಿ. ಈಗ ಲಿಪ್ ಬಾಮ್ ಅಂತ ಹೇಳಿದೆ. ಲಿಪ್ ಬಾಮ್ಗೆ ಸ್ವಲ್ಪ ಇದು ಹಾಕ್ಬಿಟ್ಟು ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಡ್ರಾಪ್ ಅಷ್ಟು ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ ಲಿಪ್ ಬಾಮ್ಗೆ. ಹಿಮ ಇದ್ರಲ್ಲಿ ಕಲರ್ ಬರುತ್ತಾ ಅನ್ನೋರಿಗೆ ವಿತ್ ಲೈವ್ ಪ್ರೂಫ್ ತೋರಿಸ್ತಿದ್ದೀನಿ. ನಾನೇ ಅಪ್ಲೈ ಮಾಡಿ ನೀವೇ ಶಾಕ್ ಆಗ್ತೀರಾ, ಹೇಮ ಇಷ್ಟೊಂದು ಬಂತಾ ಲಿಪ್ ಬಾಮ್, ಇಷ್ಟು ಶೈನಿಂಗ್ ಇದೆಯಾ ಅಂತ. ಇದನ್ನು ಜಾಸ್ತಿ ಮಾಡಿಟ್ಕೊಳ್ಬೋದು one month, twenty days to one month, ಯಾಕಂದರೆ ನಾವೇನು ಪ್ರಿಸರ್ವೇಟಿವ್ ಆ್ಯಡ್ ಮಾಡಿಲ್ಲ, ಆಯಿತಾ. ಮತ್ತೆ ಹೇಳ್ತಾ ಇದ್ದೀನಿ, ಫೇಸ್ ಮಾಯ್ಶ್ಚರೈಸರ್ ಏನು ಮಾಡಿದ್ನೋ ಅದಕ್ಕೆ ನೀವು ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿಲ್ಲ, ಯಾಕಂದರೆ ನನಗೆ ಗ್ಲಿಸರಿಂದೇ ಸಾಕಾಗಿತ್ತು ಅದು ಶೈನಿಂಗು, ಓಕೆನಾ. ಅದು ಆಪ್ಷನಲ್ಲು. ಆ ಸ್ಕ್ರಬ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯಾವಾಗ ಬೇಕಾದ್ರೂ ನೀವು ಫೇಸ್ನ ಸ್ಕ್ರಬ್ ಮಾಡ್ಕೊಳ್ಳಿ. ನೋಡಿ, ಲಿಪ್ ಬಾಮ್ನ ಒಂದು ಎರಡು ನಿಮಿಷ ಇಲ್ಲೇನೇನು ಹಾಕಿದ್ದೀನಿ, aloe vera gel, glycerin, beetroot, carrot ಮತ್ತು ದಾಳಿಂಬ್ರೆ ರಸ. ಎಸ್ಪೆಷಲಿ ಫಾರ್ pigmentation ಹೇಳಿ ಹೇಳಿ ಮಾಡಿಸಿದ ಪ್ಯಾಕ್ ಇದು, ಪಿಗ್ಮೆಂಟೇಷನು ಹೋಗುತ್ತೆ.
ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಆಲಮ್ ಜಾದು ನೋಡಿ, ನಾ ಹೇಳಿದ್ನಲ್ಲ, ಭಸ್ಮದಿಂದ ಬರೋ ರಿಸಲ್ಟು ನಾರ್ಮಲ್ ಪೌಡ್ರಿಂದ ಬರೋ ರಿಸಲ್ಟು ತುಂಬ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಎಲ್ಲ ನೋಡ್ಕೊಂಡು ಬಂದ್ರಿ ಎಲ್ಲ. ಫಸ್ಟು ಮುಖಕ್ಕೆ ನಾನು ಇಲ್ಲಿ ಇದು ತೊಗೊಂಡಿದ್ದೀನಿ, ಬೀಟ್ರೂಟು, ದಾಳಿಂಬ್ರೆ ಮತ್ತು ಕ್ಯಾರೆಟ್ ಜ್ಯೂಸ್. ಒಂದು ಚೂರು ನೀರು ಹಾಕಿರಬಾರ್ದು. ನೀವು ಬೇಕಾದ್ರೆ ಕಾಟನಲ್ಲಿ ಟಿಪ್ ಮಾಡಿ ವೈಪ್ ಮಾಡಿ. ನಾನು ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಇದು ಒಂದು ಎರಡು ದಿನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು ಯಾವ ಕಲರ್ ಇದೆಯೋ ನಿಮ್ಮ ಮುಖನೂ ಅದೇ ಕಲರ್ ಬರುತ್ತೆ, ಆಯಿತಾ. ಇದು ಕ್ಲೆನ್ಸಿಂಗ್ ಮಾಡ್ತಾಯಿದ್ದೀನಿ. This is just a cleansing. So ನೀಟಾಗಿ ಅಪ್ಲೈ ಮಾಡಿ, ಆಯಿತಾ. ಯಾವ ಪ್ಯಾಕು ಯಾವ ಜೆಲ್ಲು ರಿಮೂವ್ ಮಾಡೋಂಗಿಲ್ಲ ಇವತ್ತಿನ. ಇದು ವಿಂಟರ್ ಸ್ಪೆಷಲ್. ಓಕೆ, ಸೊ ಚೆನ್ನಾಗಿ ಕೈ, ಕಾಲು, ಮುಖಕ್ಕೆ ಎಲ್ಲನೂ ಅಪ್ಲೈ ಮಾಡಿ. ಫೈನ್. ಅಪ್ಲೈ ಮಾಡಿದ್ಮೇಲೆ ನಾನು ಇದು ನೋಡಿ, ನೀವು ಬೇಕಾದರೆ ರಾತ್ರಿ ಮಲ್ಗೋಕ್ಕೆ ಮುಂಚೆ ಇದನ್ನು ಕೈ ಕಾಲಿಗೆಲ್ಲ ಅಪ್ಲೈ ಮಾಡಿ ಮಲ್ಕೊಳ್ಬೋದು. ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸ್ಕಿನ್ ನೋಡಿ ಕಂಪ್ಲೀಟಾಗಿ ಎಳ್ಕೊಂಬಿಡುತ್ತೆ. ಇದು ನಿಮ್ಮ ಮಾಯಿಶ್ಚರೈಸರ್, ಇದು ನಿಮ್ಮ ಮಾಯಿಶ್ಚರೈಸರ್, ಇದು ನಿಮ್ಮ ಮಾಯಿಶ್ಚರೈಸರ್. ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಪ್ರಿಸರ್ವೇಟಿವ್ಸ್ ಏನೂ ನಾನು ಆ್ಯಡ್ ಮಾಡಿಲ್ಲ ಇದಕ್ಕೆ, ಆಯಿತಾ. ನಾನು ಬೀಟ್ರೂಟು ಫೇಶಿಯಲ್ ತೋರಿಸ್ತಿರೋದ್ರಿಂದ ವಿಂಟರ್ ಸ್ಪೆಷಲ್ ಇದು. ಇದರಲ್ಲಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಚೆನ್ನಾಗಿ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ.
ಈ ಥರ ಮಾಡೋದ್ರಿಂದ ಚೆನ್ನಾಗದು ಕುತ್ಕೊಳ್ಳುತ್ತೆ. ಅಥವಾ ನಿಮ್ಮ ಹತ್ರ ಈ ಥರ ಇತ್ತು ಅಂದರೆ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಪೆನಿಟ್ರೇಟ್ ಆಗಲಿ. ಓಕೆ, ಈ ಥರ ಇಲ್ಲ ಹೇಮ ನಮ್ಮನೇಲಿ ಅಂದರೆ ಜಸ್ಟ್ ನೋಡಿ ಸ್ವಲ್ಪ ಪ್ರೆಷರ್ ಕೊಟ್ಟು ಕಣ್ಣು ಕೆಳಗಡೆ ಮಾಡಬೇಡಿ, ಅದು ಕಂಪ್ಲೀಟಾಗಿ ಅಬ್ಸರ್ಬ್ ಆಗಬೇಕು. ನಾನೇನು ಜೆಲ್ ಮಾಡಿದ್ನೋ ಅದು ಕಂಪ್ಲೀಟಾಗಿ ಅಬ್ಸರ್ಬ್ ಆಗಬೇಕು. ಓಕೆ, ಇದು ನೀವು ಅಪ್ಲೈ ಮಾಡಿ ಮಲ್ಕೊಳ್ಬೋದು ಅಥವಾ ಫೇಶಿಯಲ್ ಜೆಲ್ಲಾಗಿ ಉಪಯೋಗಿಸ್ಬೋದು. ಓಕೆ, ಈಗ ಈ ವಿಂಟರಲ್ಲಿ ಈಗ ಹೆಂಗೋ ವಿಂಟರ್ ಸ್ಟಾರ್ಟ್ ಆಗಿದೆ, ದಯವಿಟ್ಟು ಒಂದು ಸಲ ಮಾಡ್ಕೊಳ್ಳಿ. ಯಾಕೆ ಕೈಗೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ, ಕೈ ಏನಿದಾಗುತ್ತೆ ಗೊತ್ತಾ ನಿಮ್ಗೆ? ಹೊರಗಡೆಯಿಂದ ಥರ ಮಾಯ್ಶ್ಚರೈಸಲ್ಲಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಒಂದು ಸಲ ಅದ್ರ ಹಿಂಭಾಗ ನೋಡ್ಕೊಳ್ಳಿ. ನೋಡಿ, ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಏನು ಐದು ನಿಮಿಷದ ಕೆಲಸ ಇದು, ಜಾಸ್ತಿ ಟೈಮೇ ತಗೊಳ್ಳಲ್ಲ. ಚೆನ್ನಾಗಿ ಸೆಟ್ಲಾಗಿದೆ. ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ.
ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನೋ ಡೌಟ್ಸು ಕೇಳಿಸ್ತಾರೆ let me. ನೋಡಿ, ಆಲ್ಮೋಸ್ಟ್ ಡ್ರೈ ಆಗಿದೆ. ಈಗ ನಿಮ್ಮ ಜೊತೆ ನಾನು ಲಿಪ್ ಬಾಮ್ ಶೇರ್ ಮಾಡಿದ್ದೆ ಅಲ್ವಾ, ವಿಂಟರ್ ಸ್ಪೆಷಲ್ ಅಂಗಡೀಲಿ ನೋಡಿ. ಇದು ನಿಮಗೆ ಬಾಯೊಳಗೆ ಹೋದರೂ ಏನೂ ತೊಂದರೆ ಇಲ್ಲ, ಯಾಕಂದರೆ ಗ್ಲಿಸರೀನು, ಅಲೋವೆರಾ, ಅಲೋವೆರಾನೂ ಅಷ್ಟೇ ಬೆಳ್ಳಕ್ಕಿರೋದು ತೊಗೊಳಕ್ಕೆ ಹೇಳಿದ್ದೀನಿ ಅಲ್ವಾ. ನೋಡಿ, ಯಾರಿಗಾದ್ರೂ ಗೊತ್ತಾಗುತ್ತಾ ಹೋಮ್ ಮೇಡು ಅಂತ? ನಮ್ಮ ಅದ್ಭುತವಾದ ಪ್ಯಾಕೆಲ್ಲ ತೆಗೆದ್ಮೇಲೆ ಹಾಕಿ ತೋರಿಸ್ತೀನಿ. ಜಸ್ಟ್ ಈಗ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ lip balm, home made lip balm. ಈಗ ಎಂಟು ನಿಮಿಷ ಆಗಿದೆ, ಕಂಪ್ಲೀಟಾಗಿ ವೈಪೌಟ್ ಮಾಡ್ತೀನಿ. ಓಕೆ, ನೋಡಿ, ಆ ಕ್ರೀಮು ಈ ಮಾಯಿಶ್ಚರೈಸರು ಎಲ್ಲ ಹಾಕಿ ಮುಖ ಹಾಳು ಮಾಡೋಕ್ಕೋದಕ್ಕಿಂತ ನ್ಯಾಚುರಲ್ ಆರ್ಗ್ಯಾನಿಕ್ಕಾಗಿ ಆಲಮ್ ಹಾಕಿದ್ದೀನಿ. ಎಷ್ಟು ಕ್ಲೋಸಪ್ಪಿಂದ ಆಗುತ್ತೆ ಅಷ್ಟು ಕ್ಲೋಸಪ್ಪಲ್ಲಿ ನನ್ನ ಫೇಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಓಕೆ, ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊತೀನಿ. ಫೇಸ್ ನೋಡಿ ಎಷ್ಟು ಬ್ರೈಟ್ ಆಯಿತು. ನಿಮ್ಗೆ ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಇಷ್ಟು ಬ್ರೈಟ್ನೆಸ್ ಅದು ಆರ್ಗ್ಯಾನಿಕ್ಕಾಗಿ ಸಿಗಲ್ಲ. ನಾವೇನು ದುಡ್ಡು ಖರ್ಚೇ ಮಾಡಿಲ್ಲ. ಕ್ಯಾರೆಟು, ದಾಳಿಂಬ್ರೆ, ಬೀಟ್ರೂಟು, ಮುಲ್ತಾನಿ ಮಿಟ್ಟಿ ಅಲ್ವಾ, ಕಸ್ತೂರಿ ಅರಿಶಿನ, ನಮ್ಮ ಭಸ್ಮ, ಫಿಟ್ಕರಿ, ಆಲಮ್, ಸ್ಫಟಿಕ. ಓಕೆ, ಒಂದು ಸಲ ನಿಮ್ಮ ಜೊತೆ ಕ್ಲೋಸಪ್ಪಲ್ಲಿ ಫೇಸು ನೋಡಿ. ಒಂದು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಏನೂ ಇಲ್ಲ, ಮಾರ್ಕು ಒಂದು ಚೂರು ಓಪನ್ ಪೋರ್ಸು. ಓಕೆ, ಗ್ಲೋ ನೋಡಿ. ಈಗ ಈಗ ಆವಾಗಲೇ ಪ್ಯಾಕ್ ಇದ್ದಾಗ ನಿಮಗೆ ಲಿಪ್ ಬಾಮ್ದು ಗೊತ್ತಾಗಿಲ್ಲಲ್ಲ ನೋಡಿ. ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ಇದೇ ಲಿಪ್ ಬಾಮ್ನ ಅಂಗಡೀಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ನೀವು ತಗೊಳ್ಬೇಕು. ಸಿಂಪಲಾಗಿ ಮನೇಲಿ ಹೆಂಗೋ ತರಕಾರಿ ಇದ್ದೇ ಇರುತ್ತೆ, ಬೀಟ್ರೂಟು ಅಲ್ವಾ. ಹೆಂಗಿದೆ ನೋಡಿ ಲಿಪ್ ಬಾಮು. ಯಾರಿಗಾದ್ರೂ ಗೊತ್ತಾಗ್ತಾ ಇದು ಮನೇಲಿ ಮಾಡಿರೋ ಲಿಪ್ ಬಾಮು ಅಂತ? ನನ್ನ ಫೇಶಿಯಲ್, ನನ್ನ ಲಿಪ್ ಬಾಮ್ ಹೇಗಿದೆ ಅಂತ ಇವತ್ತಿನ ವೀಡಿಯೋಲಿ ಹೇಳಿ. ಪ್ರತಿಯೊಬ್ಬರು ಹೆಂಗಸರು ಲಿಪ್ ಬಾಮ್ ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ, ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ. ನೋಡಿ ಯಾವ ರೀತಿ ಇದೆ ಅಂತ. ಅಂಗಡೀಲಿ ಇದಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಏನೇನೋ ಕೆಮಿಕಲ್ ಹಾಕಿರ್ತವೆ. ನಾವು ನೋ ಕೆಮಿಕಲ್, ಯಾರಿಗೂ ಗೊತ್ತೇ ಆಗಲ್ಲ ಇದು ಹೋಮ್ ಮೇಡ್ ಅಂತ ಅಲ್ವಾ. ಸೊ ಸ್ಕಿನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೇ ಹೈಡ್ರಾ ಫೇಶಿಯಲಲ್ಲೇ ನಮ್ಮ ಮುಖ ಬೆಳ್ಳಕ್ಕಾಗೋದು, ಪಳಪಳ ಅಂತ ಆಗೋದು, ಅವೆಲ್ಲ ಸುಳ್ಳು. ನಾವೇನು ಖರ್ಚೇ ಮಾಡಿಲ್ಲ ಇವತ್ತು. ಒಂದು ಬೀಟ್ರೂಟ್ ಕ್ಯಾರೆಟ್ ದಾಳಿಂಬ್ರೆಯಿಂದ ಈ ಅದ್ಭುತವಾದ ಜಾದು ಮಾಡಿದ್ವಿ. ಓಕೆ, ಇವತ್ತಿನ ವೀಡಿಯೋ ಅಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ.